ನಮಸ್ಕಾರ ಸ್ನೇಹಿತರೆ, ನೀವಿಲ್ಲಿ ನೋಡ್ತಾ ಇರುವಂಥದ್ದು ಮಾರ್ವಲ್ ಗ್ರಾಸ್ ಅನ್ನುವಂಥದ್ದು. ಇದನ್ನ Jinjiwa Grass ಅಂತಲೂ ಕೂಡ ಕರೀತಾರೆ. ಸೊ ಯಾರೆಲ್ಲ ಸಮಗ್ರ ಕೃಷಿ ಮಾಡಬೇಕು, ಕುರಿ ಕೋಳಿ ಮೇಕೆ ಹಸುಗಳನ್ನ ಸಾಕಾಣಿಕೆ ಮಾಡಬೇಕು ಅನ್ನುವಂಥವರೆಲ್ಲ ಈ ಗ್ರಾಸ್ನ ಬೆಳೆಸ್ಕೋಬೋದು ಸ್ನೇಹಿತರೆ. ಸೊ ಈ ಗ್ರಾಸ್ನ ಒಂದು ಸ್ಪೆಷಾಲಿಟಿ ಏನಂತಂದರೆ, ಒಂದು ಸಾರಿ ನೀವು ನಾಟಿ ಮಾಡಿದ್ರೆ, ಈ ಸ್ಟಿಕ್ಗಳನ್ನ ಒಂದು ಸಾರಿ ನೀವು ನಾಟಿ ಮಾಡಿದ್ರೆ ನಿಮಗೆ ಹತ್ತರಿಂದ ಹದಿನೈದು ವರ್ಷ ಕಂಟಿನ್ಯೂಸ್ ಆಗಿ ಕಟಾವು ಮಾಡ್ತಾನೆ ಇರ್ಬೋದು. ಮತ್ತು ನೇಪಿಯರ್ಗಿಂತ ಇದು ತುಂಬಾ ಡಿಫ್ರೆಂಟ್ ಆದಂಥ ಒಂದು ವೆರೈಟಿ. ಸೊ ಏನು ಈ ಗರ್ಕೆ ಹುಲ್ಲು ಅಂತ ಕರಿತೀವಲ್ಲ, ಸೊ ಆ ಜಾತಿಗೆ ಸೇರಿದಂಥ, ಆ ಫ್ಯಾಮಿಲಿಗೆ ಸೇರಿದಂಥ ಹುಲ್ಲು ಇದು. ಸೊ ಈ ಹುಲ್ಲಿನ ಬಗ್ಗೆ ನಮ್ಮ ಕರ್ನಾಟಕದಲ್ಲಿ ಯಾರು ಕೂಡ ಅತಿ ಹೆಚ್ಚಾಗಿ ಯೂಟ್ಯೂಬಲ್ಲಿ ಆಗ್ಬೋದು, ಫೇಸ್ಬುಕ್ಕಲ್ಲಿ ಆಗ್ಬೋದು, ಮತ್ತು ಬೆಳೆಸೂ ಇಲ್ಲ ಇದನ್ನು. ಇದ್ರ ಬಗ್ಗೆ ಮಾಹಿತಿನೂ ನೀಡಿಲ್ಲ ಮತ್ತು ಬೆಳೆಸೂ ಇಲ್ಲ. ಇಲ್ಲೊಂದು ವಿಡಿಯೋ ತೋರಿಸ್ತಾ ಇದ್ದೀನಿ ನೋಡಿ. ಇದನ್ನು ನೀವು ತುಂಬ ಅತಿ ಹೆಚ್ಚಾಗಿ ಬೆಳೆದಂಥ ಸಮಯದಲ್ಲಿ ಒಣಗಿಸಿಟ್ಕೊಂಡ್ರೆ ಈ ಒಣಗಿರುವಂಥ ಹುಲ್ಲನ್ನು ಕೂಡ ಈ ಮೇಕೆ ಕುರಿಗಳು ಅತಿ ಹೆಚ್ಚಾಗಿ ಇಷ್ಟಪಟ್ಟು ತಿನ್ನುತ್ತೆ. ನಾನು ಇಲ್ಲಿ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಲ್ಲ, ಸೊ ತುಂಬಾ ಇಷ್ಟಪಟ್ಟು ತಿನ್ನುತ್ತೆ. ಈವನ್ ನಿಮಗೆ ಇದು ಈ ಹುಲ್ದು ಏನಂತಂದರೆ, ನೀವು ಯಾವುದೇ ರೀತಿಯಾದ ಚಾಪ್ ಕಟ್ರನ್ನ ಯೂಸ್ ಮಾಡಬೇಕಾಗಿಲ್ಲ. ಸೊ ಒಂದು ಸರಿ ಪ್ಲಾಂಟೇಶನ್ ಮಾಡ್ತು ಅಂತಂದರೆ, ಸೊ ಇದು ತುಂಬ ಸ್ಮೂತಾಗಿರೋದ್ರಿಂದ ಯಾವ ಚಾಪ್ ಕಟ್ರು ಏನು ಬೇಕಾಗಿಲ್ಲ. ಕುರಿ ಸಾಕಾಣಿಕೆ ಮಾಡುವಂಥವ್ರು ನ್ಯಾಚುರಲಾಗಿ ಸಾಕ್ತೀವಿ ನಾವು, ಯಾವುದೋ ಈ ಮಲೆನಾಡು ಗಿಡ್ಡ ಮೇಕೆಗಳನ್ನೆಲ್ಲ ನ್ಯಾಚುರಲ್ ಆಗಿ ಫೀಡ್ ಕೊಟ್ಟು ಸಾಕ್ತೀವಿ, ನೇಪಿಯರ್ ನೀಡಲ್ಲ ಅನ್ನುವಂಥವರೆಲ್ಲ ಆರಾಮಾಗಿ ಈ ಹುಲ್ಲನ್ನು ಬೆಳೆಸ್ಕೊಳ್ಳಿ ಸ್ನೇಹಿತರೆ. Thank you.